ಹಾಯ್ ಚಿನ್ನು. ಅವಸರದ ನಡಿಗೆಯಲ್ಲಿ ಸೀರೆ ನೆರಿಗೆಯನ್ನು ಸ್ವಲ್ಪವೇ ಮೇಲೆತ್ತಿ ಹಿಡಿದು ಬಂದವಳು ಆಕಾಶ ನೋಡುತ್ತಾ ಕುಳಿತಿದ್ದ ಹರಿಣಿಯನ್ನ ಹಿಂದಿನಿಂದಲೇ ಕೂಗಿದಳು ಧಾತ್ರಿ. ಗೆಳತಿಯ ದನಿಗೆ ತಿರುಗಿದವಳು ಸ್ವಲ್ಪ ಕೋಪದಲ್ಲೇ ತನ್ನ ಮೊಬೈಲ್ ನೋಡಿ ಅವಳ ಮೊಗವನ್ನೊಮ್ಮೆ ದೃಷ್ಟಿಸಿದಳು. ಸಾರಿ ಚಿನ್ನು, ಮನೆ ಕೆಲಸ, ಪ್ಲೀಸ್ ಸಾರಿ. ಕಿವಿ ಹಿಡಿದು ಗೆಳತಿ ಎದುರು ನಡುವನ್ನು ಸ್ವಲ್ಪವೇ ಬಗ್ಗಿಸಿದಾಗಲೇ ಹರಿಣಿಯ ವದನ ತಾವರೆಂತೆ ಅರಳಿತು. ನಿನ್ನ ನೋಡ್ತಾ ಇದ್ರೆ ಸಂತಸ ಪಡಬೇಕು ಸಂತಾಪ ಪಡಬೇಕು ತಿಳಿಯಲ್ಲ ಕಣೆ ಧಾತ್ರಿಯ ಕೆನ್ನೆ ಹಿಂಡುತ್ತಾ ಹೇಳಿದಳು ಹರಿಣಿ. ವಾಟ್, ಸಂತಾಪನ? ಯಾಕೆ, ಅಂಥದ್ದೇನಾಗಿದೆ ನನಗೆ? ಸೊಂಟದ ಮೇಲೆರಡು ಕೈ ಹಿಟ್ಟು ದರ್ಪದಲ್ಲಿ ಕೇಳಿದಳು. ಹೌದು ಗೊಂಬೆ, ಧನು ತುಂಬ ಒಳ್ಳೆಯವನು, ಕನಸಲ್ಲೂ ಯಾರಿಗೂ ಕೆಟ್ಟದ್ದು ಬಯಸಿದವನಲ್ಲ. ಅಂಥವನು ನಿಂಗೆ ಗಂಡನಾಗಿ ಸಿಕ್ಕಿದ್ದಕ್ಕೆ ಖುಷಿ ಪಡಬೇಕು, ಇಲ್ಲ ನನ್ನ ಕಾರಣದಿಂದ ಸ್ಥಿತಿವಂತರ ಮನೆ ಸೇರಬೇಕಾದವಳು ನಮ್ಮಂಥ ಮಧ್ಯಮ ವರ್ಗದವರ ಜೀವನ ನಡೆಸ್ತಾ ಇರೋದು ನೋಡಿ ಸಂಕಟ ಪಡಬೇಕು ತಿಳಿತಾ ಇಲ್ಲ. ನೋವಾಗುತ್ತೆ ಕಣೆ. I am sorry ಗೊಂಬೆ, ಒಂದು ಅರ್ಥದಲ್ಲಿ ಇದಕ್ಕೆಲ್ಲ ನಾನೇ ಕಾರಣ ಎಂಬ ಹರಿಣಿಯ ನೋವಿಗೆ ಸ್ಪಂದಿಸಿದ ಧಾತ್ರಿ ಅವಳ ಬೆನ್ನ ಸವರುತ್ತಲೇ, ಚಿನ್ನು ಅಳ್ತಾ ಇದೆಯಾ? ಈಗ ಯಾರು ಹೇಳಿದ್ದು ನಾನು ಕಷ್ಟದಲ್ಲಿದ್ದೀನಿ ಅಂತ? ತುಂಬ ಖುಷಿಯಾಗಿದ್ದೀನಿ ನಿಜ. ನೀ ಹೇಳಿದಂತೆ ನಾನು ಮನಸ್ಸು ಮಾಡಿದರೆ ಶ್ರೀಮಂತರ ಮನೆ ಸೊಸೆಯಾಗಿ ಮೆರಿಬಹುದಿತ್ತು. ಆದರೆ ಈಗ ಅದಕ್ಕಿಂತ ಹೆಚ್ಚಿನ ಶ್ರೀಮಂತಿಗೆ ನನಗೆ ಸಿಕ್ಕಿದೆ ಕಣ್ಣಾಲಿ ಹೊದ್ದೆ ಮಾಡಿಯೇ ಹೇಳಿದಳು. ಏನು ಎಂಬಂತೆ ನೋಡಿದ ಹರಿಣಿಯ ಮೂಗೆಳೆಯುತ್ತಾ, ನೀನೇ ಹೇಳಿದಂತೆ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದನು. ನಡೆದ್ರೆ ಎಲ್ಲಿ ಕಾಲು ಸವೆಯುತ್ತೋ ಅನ್ನೋ ಅತ್ತೆ ನನ್ನಲ್ಲೇ ತಾಯಿ ಕುಡುಕುವ ನಾದಿನಿ ಸಾಲದ ಈ ಜೀವಕ್ಕೆ ಚಿನ್ನು ಎಂದಿದ್ದಳು. ಹೌದೆಂಬಂತೆ ಹರಿಣಿ ಕೂಡ ಗೆಳತಿಯ ಕೈ ಹಿಡಿದರೆ ಧಾತ್ರಿ, ಅದು ಬಿಡು ಚಿನ್ನು, ನಿನ್ನತ್ರ ಒಂದು ವಿಷಯ ಹೇಳಬೇಕು ಅಂತ ಬರೋ ಕೇಳಿದ್ದು ನಾನು. ನೀನು ಏನೇನೋ ಹೇಳ್ತಾ ಇದ್ದೀಯಾ? ಹಾಂ, ನನಗೂ ಮರ್ತೋಯ್ತು, ಹೇಳು. ಅಷ್ಟೊಂದು ಅವಸರದಲ್ಲಿ ಫೋನ್ ಮಾಡಿ ಇಲ್ಲಿಗೆ ಬರೋಕೆ ಯಾಕೆ ಹೇಳಿದ್ದೆ? ಚಿನ್ನು, ಅಚ್ಚು ಮತ್ತು ಹರ್ಷ ನಾಳೆನೇ ಊರಿಗೆ ಹೋಗ್ತಾ ಇದ್ದಾರೆ, ಮತ್ತವರು ಇಲ್ಲಿಗೆ ಯಾವಾಗ ಬರ್ತಾರೋ ಏನೋ ಎಂದು ಹರಿಣಿಯ ಮೊಗದಲ್ಲಾಗುವ ಬದಲಾವಣೆ ಕಾದವಳಂತೆ ಅವಳ ಮೊಗವನ್ನೇ ದೃಷ್ಟಿಸಿದರೆ ಅವಳು ನಿರ್ಭಾವುಕಳಾಗಿ ಶುಷ್ಕನಾಗಿ ನಕ್ಕು, ಹೌದಾ, ಅವರನ್ನು ಕೇಳಿದೆ ಅಂತ ಹೇಳುಗೊಂಬೆ, ಯಾವಾಗಂತೆ ಅವರ ಮದುವೆ ಎಂದಿದ್ದಳು. ವಿಷಯ ತಿಳಿಯುತ್ತಲೇ ಹರಿಣಿ ಮಂಕಾಗುವಳು ಎಂದುಕೊಂಡವಳ ಮುಖವೇ ಮಂಕಾಗಿತ್ತು. ಹರಿಣಿ ಸದಾ ಇರುವಂತೆ ಹಸನ್ಮುಖದಿಂದ ಧಾತ್ರಿಯೆಡೆಗೆ ನೋಡಿದಳು. ಈಗಂತೂ ಧಾತ್ರಿಗೆ ಸರಕ್ಕನೆ ಕೋಪ ನೆತ್ತಿಗೇರಿತು. ಚಿನ್ನು, ಹರ್ಷ ಬಗ್ಗೆ ನಿನಗೆ ಏನು ಅನ್ಸಲ್ವೇನೆ ತಾನೇ ಕೇಳಿದಳು. ಅಂದರೆ ಅರ್ಥವಾಗದೆ ಕಕ್ಕಾಬಿಕ್ಕಿಯಾದಳು ಹರಿಣಿ. ಚಿನ್ನು ಪ್ಲೀಸ್, ನನಗೆ ಎಲ್ಲವೂ ಗೋಜಲು ಗೋಜಲು ಅನಿಸ್ತಾ ಇದೆ, ನಿನ್ನಿಂದ ಮಾತ್ರ ಕ್ಲಿಯರ್ ಮಾಡೋಕೆ ಸಾಧ್ಯ. ಹೇಳು, ಹರ್ಷನ ಕಂಡ್ರೆ ನಿಂಗೆ ಏನು ಅನ್ಸಲ್ವಾ? ಗೊಂಬೆ, ಏನೇ ಆಗಿದೆ ನಿಂಗೆ? ಹರ್ಷನ ಕಂಡ್ರೆ ನನಗೆ ಯಾಕೆ ಏನಾದರೂ ಅನಿಸ್ಬೇಕು? ಪ್ರಶ್ನೆಗೆ ಪ್ರಶ್ನೆಯೇ ಉತ್ತರವಾಗಿತ್ತು. ಚಿನ್ನು, ಎಲ್ಲ ನಾನೇ ಹೇಳಬೇಕಾ? ನನ್ನ ಹತ್ರನೇ ಎಲ್ಲನೂ ಮುಚ್ಚಿಡ್ತೀಯಾ? ಹರ್ಷನ ಕಂಡಾಗೆಲ್ಲ ನಿನ್ನ ಮನದೊಳಗಿನ ಭಾವನೆಗಳ ತಾಕಲಾಟ ನಂಗೂ ಅರ್ಥ ಆಗ್ತಿತ್ತು. ಅವರ ನೋಡುತ್ತಲೇ ನಿನ್ನ ಕಣ್ಣುಗಳು ಹೊರಸೂಸುವ ಹೊಳಪು, ಅವರ ಬಗೆಗಿನ ಕಾಳಜಿ, ಅವರಿಗೆ ಸ್ವಲ್ಪ ನೋವಾದರೂ ನಿನ್ನ ಚಟಪಟಿಕೆ, ಎಲ್ಲಕ್ಕಿಂತ ಹೆಚ್ಚಾಗಿ ತೃಪ್ತಿ ಅವರೊಂದಿಗೆ ಇರುವಾಗ ನಿನ್ನ ಮುಖದಲ್ಲಿನ ನಿರಾಳತೆ ಎಲ್ಲವನ್ನು ನಾನು ಗಮನಿಸಿದ್ದೀನಿ. ಆದರೆ ಇದಕ್ಕೆಲ್ಲ ಏನಂತ ಹೆಸರು ಕೊಡಲಿ ಅಂತ ಯೋಚಿಸಿ ಸೋತಿದ್ದೀನಿ. ಅದಕ್ಕೆ ಇವತ್ತು ಏನಾದರೂ ಆಗಲಿ ನಿನ್ನ ಬಾಯಲ್ಲಿ ಸತ್ಯ ತಿಳಿಬೇಕು ಅಂತ ಬಂದೆ.
ನಿಜ ಹೇಳ್ತೀಯ ಅನ್ನೋ ನಂಬಿಕೆ ನಂದು. ಗೊಂಬೆ, ಏನು ಹೇಳ್ತಾ ಇದ್ದೀಯಾ? ಹಾಗೇನೂ ಇಲ್ಲ, ಮುಖ ಬೇರೆಡೆ ತಿರುಗಿಸಿ ಹೇಳಿದಳು. ಪ್ಲೀಸ್ ಚಿನ್ನು, ಈಗಲಾದರೂ ಸತ್ಯ ಹೇಳಮ್ಮ, ನಿಂಗೆ ನೀನೇ ಮೋಸ ಮಾಡ್ಕೊಂಬೇಡ. ನೀನು ಅಂದ್ಕೊಂಡಾಗೆ ಅಚ್ಚು ಹರ್ಷನ ಮದುವೆ ಆಗ್ತಿಲ್ಲ, ಅವರಿಬ್ಬರು ಜಸ್ಟ್ ಫ್ರೆಂಡ್ಸ್ ಅಷ್ಟೇ. ಗೆಳತಿಯ ಮನವೊಲಿಸುವ ಪ್ರಯತ್ನ ಮಾಡಿದಳು. ಗೊಂಬೆ, ನೀನು ಏನೇಳಬೇಕು ಅಂದ್ಕೊಂಡಿದ್ದೀಯಾ? ದವಗೊಡುವ ಎದೆಯೊಂದಿಗೆ ತೊದಲುತ್ತಲೇ ಕೇಳಿದಳು ಹರಿಣಿ. ಅವಳಿಗಾಗಲೇ ಧಾತ್ರಿಯ ಮಾತಿನ ಅಂತರಾತ್ಮದ ಅರಿವಾಗಿತ್ತು. ಅದೇ ನಿನ್ನ ವಿಶಾಲ್ ವಿಷಯ, ಹರ್ಷನೇ ನಿನ್ನ ವಿಶಾಲ್ ಅನ್ನೋ ಅನುಮಾನ ನನಗೆ ನೀನೇ ಬಗೆಹರಿಸಬೇಕು, ನೇರವಾಗಿ ಹೇಳಿದಳು ಧಾತ್ರಿ ತನ್ನೆದೆಯ ಅನುಮಾನದ ಎಳೆಯನ್ನ. ಕ್ಷಣ ನಡುಗಿದ ಹರಿಣಿಯ ಮನದೊಳಗೆ ಜ್ವಾಲಾಮುಖಿ ಸಿಡಿದಂತಾಗಿತ್ತು. ಸಿಹಿ ಕಹಿ ಅನುಭವ ಅವಳಲ್ಲಿ ಸಾವರಿಸಿಕೊಂಡವಳೇ, ಗೊಂಬೆ, ನಿಜ, ಹರ್ಷ ಅವರನ್ನು ನೋಡಿದಾಗ ನನಗೆ ವಿಶಾಲೇ ನೆನಪಾದ್ರು. ಆದರೆ ಅವರು ಇಲ್ಲ ಇಲ್ಲ ಗೊಂಬೆ, ಅವರು ವಿಶಾಲ್ ಅಲ್ಲ. ಈ ಪ್ರಪಂಚದಲ್ಲಿ ಒಬ್ಬರ ಹಾಗೆ 7 ಜನ ಇರ್ತಾರಂತೆ ಎಂದವಳ ಎದುರು ನಿಲ್ಲುತ್ತಾ ಹರಣಿಯ ಭುಜ ಬಳಸಿ, ಚಿನ್ನು, ಹರ್ಷಂಗೆ ಹಳೇದೆಲ್ಲ ಮರ್ತೋಗಿದೆ ಕಣೆ, ಅವರ ನಿಜ ಹೆಸರು ಕೂಡ ಅವರಿಗೆ ನೆನಪಿಲ್ಲ. ನಿಂಗೆ ಗೊತ್ತಾ, ಅಚ್ಚು ಹರ್ಷನ ಮದುವೆ ಆಗ್ತಿಲ್ಲ, ಅವಳಿಗೆ ಅವರು ಯಾರು ಅಂತಾನೆ ಗೊತ್ತಿಲ್ಲ ಎಂದು ಅಚ್ಚು ತನಗೆ ಹೇಳಿದ ಎಲ್ಲ ವಿಷಯಗಳನ್ನು ಗೆಳತಿಯ ಮುಂದೆ ಇಂಚಿಂಚಾಗಿ ತೆರೆದಿಟ್ಟಿದಳು. ಎಲ್ಲವನ್ನು ಕೇಳಿದವಳ ಮೊಗದಲ್ಲಿ ಯಾರಿಗೂ ಅರ್ಥವಾಗದ ಭಾವವೊಂದು ಮಿಂಚಿ ಮರೆಯಾಗಿತ್ತು. ಸರಿ, ಈಗ ನಾನೇನು ಮಾಡಬೇಕು ಗೊಂಬೆ? ನಿಡಿದಾದ ಉಸಿರೊಂದಿಗೆ ಚಿನ್ನು ಗೊಂಬೆಯೊಂದಿಗೆ ಮಾತಿಗಿಳಿದಿದ್ದಳು. ಅರಳಿದ ತಾವರೆಯಂತಾದ ಧಾತ್ರಿ ಚಿನ್ನುವಿನ ಕೈ ಹಿಡಿದು, ಚಿನ್ನು, ಹರ್ಷಾಗೆ ಹಳೇದೆಲ್ಲ ನೆನಪಾಗೋಕೆ ಅವರ ಮೊದಲಿದ್ದ ಜಾಗ, ಜನ, ಮಾತು ಎಲ್ಲ ಮತ್ತೆ ಮರು ಸೃಷ್ಟಿಸಿದ್ರೆ ನೆನಪು ಬರಬಹುದು ಅಂತ ಡಾಕ್ಟರ್ ಹೇಳಿದ್ದಾರಂತೆ. ಸೊ ಅವರ ಬಗ್ಗೆ ನಿಂಗೆ ತಿಳಿದಷ್ಟು ಬಹುಶಃ ನಮಗೆ ಯಾರಿಗೂ ತಿಳಿದಿಲ್ಲ. ನೀನೇ ಏನಾದರೂ ಮಾಡಬೇಕು, ನಿಂಗೆ ಸಪೋರ್ಟಾಗಿ ನಾವಿರ್ತೀವಿ ಕಣೆ. ಒಂದೇ ಒಂದು ಸಲ ನಾನು ಹೇಳಿದಂತೆ ಮಾಡು ಚಿನ್ನು. ಇದು ನಮ್ಮ ಕಡೆಯಿಂದ ಒಂದು ಸಣ್ಣ ಪ್ರಯತ್ನ. ಆದರೆ ಒಂದು ವಿಷಯ, ಈ ಪ್ರಯತ್ನದಲ್ಲಿ ಗೆದ್ದೇ ಗೆಲ್ತೀವಿ ಅಂತ ನಾ ಹೇಳಲ್ಲ. ನನಗೆ ಗೊತ್ತು ನಿಂಗೆ ಕಷ್ಟ ಆಗುತ್ತೆ ಅಂತ. ಆದರೆ ಪ್ಲೀಸ್ ಈ ಗೊಂಬೆಗೋಸ್ಕರ ಅಚ್ಚುಗೆ ಹೇಳಿ ಇನ್ನು ಒಂದೆರಡು ದಿನ ಇರೋ ಹಾಗೆ ಮಾಡ್ತೀನಿ. ಅಷ್ಟರೊಳಗೆ ನಮ್ಮ ಕೆಲಸ ಆಗಬೇಕು ಎಂದವಳೆ ಹರಿಣಿಯ ಮುಖ ನೋಡಿದಳು. ಅಲ್ಲಿನ ಬದಲಾವಣೆಗಳನ್ನು ಓದಿರಲಾಗಲಿಲ್ಲ ಧಾತ್ರಿಗೆ. ಮುಳ್ಳಿನ ಮೇಲೆ ನಿಂತವಳಂತೆ ಚಡಪಡಿಸುವ ಗೆಳತಿಯ ಮನಸ್ಥಿತಿಯನ್ನು ತಕ್ಕ ಮಟ್ಟಿಗೆ ಅರ್ಥೈಸಿಕೊಂಡಿದ್ದಳು. ಅಚ್ಚು ಪ್ಲೀಸ್ ಕಣೆ, ಇನ್ನೊಂದೆರಡು ದಿನ ಇರೇ ನನಗೋಸ್ಕರ ಮಗುವಂತೆ ಹಠ ಹಿಡಿದ ಧಾತ್ರಿ ಎದುರು ಸೋಲಲಾಗದಂತೆ ಒಪ್ಪಿದಳು ಅರ್ಚನಾ. ಏನಿವತ್ತು ಬೇತಾಳ ಬೆಳಗ್ಗೆಯಿಂದ ಕಣ್ಣಿಗೆ ಕಾಣಿಸಿಲ್ಲ, ಯಾವ ಮೋಹನನ ಹುಡ್ಕೊಂಡು ಹೋಗಿತ್ತೋ. ರಾತ್ರಿ ಊಟದ ಬಳಿಕ ತೆಗೆದುಕೊಳ್ಳಬೇಕಾದ ಮಾತ್ರೆ ಹಿಡಿದು ಟೆರೆಸೇರಿದ ಧನುಷ್. ಚಳಿಗೆ ತನ್ನೆರಡು ಕೈಗಳನ್ನು ಎದೆಯವರೆಗೂ ಕಟ್ಟಿ ನಿಂತವಳು ಇನಿಯನ ದನಿಗೆ ವಾಸ್ತವಕ್ಕೆ ಬಂದಿದ್ದಳು. ಅವನ ಕೈಯಲ್ಲಿನ ಮಾತ್ರೆ ನೋಡುತ್ತಲೇ ಹಾವು ಕಡಿದವಳಂತೆ ಎರಡೆಜ್ಜೆ ಹಿಂದಿಕ್ಕಿ ಮೂತಿ ಸೊಟ್ಟೆಗೆ ಮಾಡಿದಳು. ಅವಳ ವರ್ತನೆ ಅವನಲ್ಲಿ ನಗೆ ಉಕ್ಕಿಸಿದರೂ ತೋರ್ಪಡಿಸದೆ ಕಣ್ಣಲ್ಲೇ ಕೋಪ ಪ್ರದರ್ಶಿಸಿದ. ಅವನಿಗೂ ಗೊತ್ತಲ್ಲ ಅವಳೆದುರು ನಕ್ಕರೆ ಹೇಗಾದರೂ ಮಾಡಿ ಅವನನ್ನು ಕನ್ವಿನ್ಸ್ ಮಾಡಿ ಮಾತ್ರೆಯನ್ನು ಮರೆಸುವಳೆಂದು. ಧನು, ಕಣ್ಣು ಹುಬ್ಬುಗಳೆರಡನ್ನು ಒಮ್ಮೆಗೆ ಮೇಲೇರಿಸುತ್ತಾ ಪುಟ್ಟ ಮಕ್ಕಳಂತೆ ಅವನ ಮುಖ ನೋಡಿದಳು. ಧನು ರಾಗವೆಳೆದವಳ ಅತಿ ಸಮೀಪ ಹೋಗಿದ್ದ ಧನುಷ್ ಅವಳ ಕೈಯನ್ನು ಬಲವಂತವಾಗಿ ಹಿಡಿದು ಅಂಗೈಯಲ್ಲಿ ಮಾತ್ರೆಗಳನ್ನಿರಿಸಿ ನೀರನ್ನು ಎದುರಿಗೆ ಹಿಡಿದರೆ ಅವಳು ಆಗಸದ ಚಂದಮಾಮನ ಕಡೆ ನೋಡುತ್ತಾ, ಧನು ಇವತ್ತೊಂದಿನ ಬೇಡ ಪ್ಲೀಸ್, ನಿಂಗೊತ್ತಾ ಟ್ಯಾಬ್ಲೆಟ್ ಜಾಸ್ತಿ ತಿಂದರೆ ಸೈಡ್ ಎಫೆಕ್ಟ್ ಆಗುತ್ತೆ ಎಂದಿದ್ದಳು. ಹೌದಾ ಪುಟ್ಟ, ಸರಿ ಹಾಗಿದ್ರೆ ಬೇಡ ಬಿಡು ಎಂದಾಗ ಅರಳಿದ ವದನ ಅವನ ಮುಂದಿನ ಮಾತಿಗೆ ಮುದುಡಿತ್ತು. ಅಮ್ಮ ನೋಡು ಇವಳು ಮಾತ್ರೆ ಎನ್ನುತ್ತಲೇ ಹಿಂದೆ ಮುಂದೆ ನೋಡಿದವಳು ಅವನ ಬಾಯನ್ನು ತನ್ನ ಮೆತ್ತನೆಯ ಕೈಯಲ್ಲಿ ಬಂಧಿಸಿದಳು. ಒಳಗೊಳಗೆ ನಗುತ್ತಲೇ ಹೇಳಲು ಒದ್ದಾಡಿದವನ ಕಾಲನ್ನು ಜೋರಾಗಿ ತುಳಿದಿದ್ದಳು. ಹಾ, ಅವನ ಆರ್ತನಾದ ಕೇಳಿ ಕಣ್ಣರಳಿಸಿ ಹಲ್ಲು ಕಚ್ಚಿ ತನ್ನಿಡಿತವನ್ನು ಧಾತ್ರಿ ಸಡಿಲಿಸಿ ಹಿಂದೆಜ್ಜೆ ಇಟ್ಟವಳು ಕಾಲೆಡವಿದ್ದಳು. ಇನ್ನೇನು ಕೆಳ ಬೀಳುವವಳ ನಡು ಬಳಸಿದ್ದು ಧನುಷ್ ಬಲಿಷ್ಠ ಬಾಹುಗಳು. ಕ್ಷಣದಲ್ಲಿ ಸಾವರಿಸಿಕೊಂಡು ನಿಂತವಳು ಮುಖ ಉಬ್ಬಿಸುತ್ತಾ ಅವನಿಗೆ ಬೆನ್ನು ಹಾಕಿ ನಿಂತಿದ್ದಳು. ಹಾಗೆ ಅವಳನ್ನು ತನ್ನೆದುರು ನಿಲ್ಲಿಸುತ್ತಾ, ಇಷ್ಟು ಪುಟಾಣಿ ಮೂಗಿನ ತುದಿಗೆ ಅದೆಷ್ಟು ಕೋಪ ತುಂಬಿಕೊಂಡಿದ್ಯಾ ಬೇತಾಳ, ಆಹಾ ಎಷ್ಟು ಕೆಂಪಾಗಿದೆ ನೋಡು ಮುಖ, ಕಣ್ಣು ನೋಡು ಒಳ್ಳೆ ಅಮಟೆಕಾಯಿ ಆಗಿದೆ ಎಂದೆಲ್ಲ ಅವಳ ವರ್ಣನೆ ಮಾಡುತ್ತಿರುವಂತೆಯೇ ಹೂನಾಗಿ ಚೆಲ್ಲುತ್ತಾ ಅವನೆದೆಗೆ ಮೆಲ್ಲನೆ ಒಂದೆರಡು ಏಟಾಕಿದ್ದವಳನ್ನು ನಾಜೂಕಾಗಿ ಎದೆಗೊರಗಿಸಿಕೊಂಡಿದ್ದ ನಮ್ಮುಡುಗ. ಚುಮುಗುಡುವ ಚಳಿಗೆ ಇನಿಯನ ಬೆಚ್ಚನೆಯ ಅಪ್ಪುಗೆಯನ್ನೇ ಹೊದಿಕೆಯಂತೆ ಮಾಡಿಕೊಂಡು ಎದೆಗೂಡಲೇ ಕಣ್ಮುಚ್ಚಿದಳು ಬೆಡಗಿ. ಕೆಲ ನಿಮಿಷ ಇಬ್ಬರಲ್ಲೂ ಹಿತವಾದ ಮೌನ. ಅವರ ಆಲಿಂಗನ ಚುಕ್ಕಿಗಳಲ್ಲೂ ಬಯಕೆಗಳ ಅಲೆ ಎಬ್ಬಿಸುತ್ತಿದ್ದರೆ ಚಂದಿರನಾಗಲಿ ಸಂಗಾತಿಯ ಹುಡುಕಿ ಮೋಡದೆಡೆಗೆ ಸರಿದರು. ಆಗೊಮ್ಮೆ ಹೀಗೊಮ್ಮೆ ಇಣುಕಿಣುಕಿ ಮುದ್ದಾದ ಜೋಡಿಯನ್ನು ಕಣ್ಣು ತುಂಬಿಸಿಕೊಳ್ಳುತ್ತಿದ್ದ. ಪುಟ್ಟ ಮೆಲುವಾಗಿ ಕರೆದಿದ್ದ ಅವನು. ಅವಳದು ಅಷ್ಟೇ ಮೆಲುವಾದ ನಲುಗುವಿಕೆ. ಮರವನ್ನ ಬಳ್ಳಿಯಂತೆ ತಬ್ಬಿದ ತನ್ನವಳ ಒಡಲನ್ನು ಆವರಿಸಿದ ಬಾವುಗಳಿಂದ ಬೇರ್ಪಡಿಸುವ ಮನಸ್ಸಿಲ್ಲದೆ ಹಿಡಿತವನ್ನು ಇನ್ನೂ ಬಿಗಿಗೊಳಿಸಿದರೆ ಅವಳು ತನ್ನ ಕೆನ್ನೆಗಳ ಮಗ್ಗಲು ಬದಲಿಸುತ್ತಲೇ ಹಾಡುವಳು. ಹಾಗಾಡುವಾಗೆಲ್ಲ ಅವಳ ಮುಂದೆಲೆ ಅವನ ಮೊಗವನ್ನು ಚುಂಬಿಸುವುದಲ್ಲದೆ ತಾನೇನು ಕಮ್ಮಿ ಇಲ್ಲವೆಂದು ತುಟಿಗಳಲ್ಲಿ ಕಚಗುಳಿ ಇಡುತ್ತಿತ್ತು. ಸುಪ್ತ ಬಯಕೆಗಳು ಗರಿಕೆದರಿ ನಾ ಮುಂದು ತಾ ಮುಂದು ಎನ್ನುತ್ತಾ ಅವರ ರಸನಿಮಿಷಗಳನ್ನು ಜೋಳಿಗೆ ತುಂಬಿಕೊಳ್ಳಲು ತವಕಿಸುತ್ತಿದ್ದವು. ಸಂಯಮದ ಕಟ್ಟೆಯೊಡೆದು ಅವನ ದರಗಳು ತಮಾಟದ ಶುರುವಿಡಲು ಹೊಂಚು ಹಾಕುವಾಗಲೇ ಚೂರೇ ಚೂರು ನಡುಗಿದವಳ ಶರೀರ ವಾಸ್ತವದ ಅರಿವು ಮೂಡಿಸಿತು. ತಕ್ಷಣವೇ ಅವಳನ್ನು ಬೇರ್ಪಡಿಸಿ ಹಣೆ ಉಜ್ಜುತ್ತ, ಪುಟ್ಟ ಚಳಿ ಇದೆ ಬಾ ಕೆಳಗೆ ಹೋಗುವ, ಅಮ್ಮ ನೋಡಿದರೆ ಬೈತಾಳೆ ಎಂದಿದ್ದ. ಅಲ್ಲಿಯವರೆಗೂ ತನ್ನ ನೆಮ್ಮದಿಯ ತಾಣದಲ್ಲಿ ವಿವರಿಸುತ್ತಿದ್ದವಳು ಮೂತಿ ಸೊಟ್ಟೆಗೆ ಮಾಡುತ್ತಾ ಅವನನ್ನು ಅನುಸರಿಸಿ ರೂಮೊಕ್ಕಿದಳು. ಮತ್ತೆ ತನ್ನೆದುರು ನೀರಿನ ಲೋಟ ಹಿಡಿದ ಗಂಡನನ್ನ ಕ್ಷಣ ಗುರಾಯಿಸಿ ಧಾತ್ರಿ ಇನ್ನು ಇವರಿಗೆ ಏನು ಹೇಳಿ ಪ್ರಯೋಜನ ಇಲ್ಲವೆಂದು ಧುಮುಗುಡುತ್ತಲೇ ಟ್ಯಾಬ್ಲೆಟ್ ನುಂಗಿ ಮುಸುಕೆಳೆದು ಮಲಗೇ ಬಿಟ್ಟಿದ್ದಳು.
ಎಷ್ಟೇ ಜಗ್ಗಿದ್ದರೂ ಮಿಸುಕಾಡದ ಅವಳ ಹೊದಿಕೆಯೊಂದಿಗೆ ಮಡದಿಯನ್ನು ತನ್ನೆದೆಗೆ ಒರಗಿಸಿಕೊಂಡಿದ್ದ ಧನುಷ್. ಇಬ್ಬರ ಮುಸುಕಿನ ಗುದ್ದಾಟ ಕೆಲ ನಿಮಿಷ ನಡೆದರೂ ಕೊನೆಗೂ ಸೋತದ್ದು ಧಾತ್ರಿಯೇ, ಅಲ್ಲಲ್ಲ ಗೆದ್ದಿದ್ದು. ಅಮ್ಮ, ತಿಂಡಿ ನನಗೆ ಲೇಟಾಗುತ್ತೆ. ಡೈನಿಂಗ್ ಟೇಬಲ್ ಮೇಲಿನ ಚಮಚವನ್ನು ಟೇಬಲ್ಗೆ ಬಡಿಯುತ್ತಾ ಮಕ್ಕಳಂತೆ ಅಡುಗೆ ಮನೆ ಕಡೆಯೇ ದೃಷ್ಟಿಸುತ್ತಿದ್ದವ ಕ್ಷಣ ಬೆರಗಾಗಿದ್ದ. ಕಡು ನೀಲಿ ಬಣ್ಣದ ಸೀರೆಯುಟ್ಟು ಒದ್ದೆ ಕೂದಲನ್ನು ಸಡಿಲಾಗಿ ಗಂಟು ಕಟ್ಟಿದ್ದ ಅವನೊಡತಿ ಹೆಜ್ಜೆ ಮೇಲೆ ಹೆಜ್ಜೆ ಹಾಕುತ್ತಾ ಸಾಂಬಾರ್ ಪಾತ್ರೆಯನ್ನಿಡಿದು ಅವನತ್ತಲೇ ಬರುತ್ತಿದ್ದಳು. ಬಿಸಿ ಅಬೆಯಾಡುವ ಸಾಂಬಾರ್ ಪಾತ್ರೆಯನ್ನೇ ತದೇಕ ಚಿತ್ತದಿಂದ ಉಸಿರನ್ನು ಬಿಗಿ ಹಿಡಿದು ನೋಡುತ್ತಾ ನಡೆಯುವವಳನ್ನ ಸೀರೆಯ ನೆರಿಗೆ ಆಗೊಮ್ಮೆ ಹೀಗೊಮ್ಮೆ ಸುತ್ತು ಹಾಕಿದರೆ ಸೆರಗು ತಾನೇನು ಕಮ್ಮಿ ಎಂದು ಮೆಲ್ಲನೆ ಜಾರುತ್ತಲಿತ್ತು. ಒದ್ದಾಡುತ್ತಲೇ ಟೇಬಲ್ ಮೇಲೆ ಪಾತ್ರೆ ಇಟ್ಟು ಉಸ್ಸಂದು ಕಟ್ಟಿದ ಉಸಿರನ್ನು ಹೊರದಬ್ಬಿದ ರಭಸಕ್ಕೆ ಕಣ್ಣು ಮಿಟುಕಿಸದೆ ಅವಳನ್ನೇ ನೋಡುತ್ತಾ ಕುಳಿತ ನಮ್ಮ ಡಾಕ್ಟರ್ ಗುಂಡಿಗೆ ಕೂಡ ಲಯ ತಪ್ಪಿದ ಅನುಭವ. ಅಷ್ಟೇ ರಭಸವಾಗಿ ಒಳ ಹೋದವಳು ಇಡ್ಲಿ ಪಾತ್ರೆಯೊಂದಿಗೆ ಪ್ರತ್ಯಕ್ಷವಾಗಿದ್ದಳು. ತಾನೇ ಮುಂದಾಗಿ ಸುಹಾಸ್ಗೆ ತಿಂಡಿ ಬಡಿಸಿ ನೀರು ಬಗ್ಗಿಸಿದರೆ ಸುಹಾಸ್ ಎದೆಯೊಳಗೆ ಭತ್ತ ಕುಟ್ಟಿದಂತಾಗಿತ್ತು. ಇದೇನು ಕನಸ ನನಸ ಒಂದು ತಿಳಿಯದೆ ಚಡಪಡಿಸಿದ ಇನಿಯನನ್ನು ತಾನೇ ಎಚ್ಚರಿಸಿತು ಹುಡುಗಿ. ಹಲೋ ಡಾಕ್ಟ್ರೇ, ತಿನ್ನಿ ಲೇಟಾಯ್ತು ಅಂತಿದ್ರಲ್ಲ, ಅಮ್ಮನೇ ಬಡಿಸ್ಬೇಕು ಅಂದರೆ ಕಷ್ಟ, ವೆಯ್ಟ್ ಮಾಡಬೇಕು ಎಂದಿದ್ದಳು. ಅಲ್ಲ, ಎಲ್ಲೋಗಿದ್ದಾರೆ? ಇವತ್ತು ದೇವಸ್ಥಾನದಲ್ಲಿ ಏನೋ ವಿಶೇಷ ಪೂಜೆಯಂತೆ, ಬೆಳಗ್ಗೆನೆ ಹೋದ್ರು, ಬರೋದು ಲೇಟಾಗುತ್ತೆ, ನಿಮಗೆ ತಿಂಡಿ ಕೊಡು ಅಂದರು ವರದಿ ಒಪ್ಪಿಸಿದಳು. ಕ್ಷಣ ಕೂಡ ಅವನತ್ತ ತಿರುಗದೆ. ಒಬ್ಳೇ ಇರ್ತೀಯ ಮನೆಯಲ್ಲಿ? ಅನುಮಾನದಿಂದ ಕೇಳಿದ. ಯಾವತ್ತೂ ಚೇತನ ಒಂಟಿಯಾಗಿ ಇದ್ದವಳೇ ಅಲ್ಲವೆಂದು, ಅವಳಿಗೆ ಒಂಟಿತನವೆಂದರೆ ಭಯವೆಂದು ಧಾತ್ರಿ ಆಗಾಗ ಹೇಳುತ್ತಿದ್ದಳು. ಏನು ಮಾಡೋಕ್ಕಾಗುತ್ತೆ, ಇರ್ತೀನಿ, ಮಧ್ಯಾಹ್ನದೊಳಗೆ ಅತ್ತೆ ಬರ್ತಾರಲ್ಲ, ಪರವಾಗಿಲ್ಲ. ಓಕೆ, ಹುಷಾರು, ಡೋರ್ ಸರಿಯಾಗಿ ಲಾಕ್ ಮಾಡ್ಕೊ, ಬೆಲ್ಲಾದರೆ ಕಿಟಕಿಯಲ್ಲಿ ಯಾರು ಅಂತ ನೋಡಿ ಬಾಗಿಲು ತೆರಿ. ಇನ್ನು ಏನು ಹೇಳಲಿದ್ದವನ ಕಡೆಗೊಮ್ಮೆ ನೋಡಿ ಕಿಸಕ್ಕನೆ ನಕ್ಕಿದಳು. ತುಂಬ ದಿನದ ಮೇಲೆ ನಕ್ಕ ನಗುವಲ್ಲೇ ಕಳೆದೋಗಿದ್ದ ಹುಡುಗ. ಡಾಕ್ಟ್ರೇ, ನಾನೇನು ಚಿಕ್ಕ ಮಗುವಲ್ಲ, ನನಗೂ ಅಲ್ಪ ಸ್ವಲ್ಪ ಕಾಮನ್ ಸೆನ್ಸ್ ಇದೆ, ನೀವು ಹೊರಡಿ, ನಾನು ಹುಷಾರಾಗಿರ್ತೀನಿ ಎಂದವಳನ್ನೇ ತಿನ್ನುವಂತೆ ನೋಡಿದ್ದ. ಅವನಿಗೆ ಇದೆಲ್ಲ ಹೊಸತು. ಯಾವಾಗ ನೋಡಿದ್ರೂ ಸಪ್ಪೆಯಾಗಿ ಏನೋ ಯೋಚನೆಯಲ್ಲಿ ಮುಳುಗುತ್ತಿದ್ದ ಮಡದಿಯ ಇಂದಿನ ವರ್ತನೆ ಅವನಲ್ಲಿ ಸಂತಸ ತಂದಿತು. ಸಾಲದಕ್ಕೆ ಡಾಕ್ಟ್ರೆ ಸಂಪಾದನೆ ಅವನೆದೆಯಲ್ಲಿ ಕಚಗುಳಿ ಇಟ್ಟಿತು. ಸಿಂಕಲ್ಲಿ ಕೈ ತೊಳೆಯುವಾಗ ಅಲ್ಲೇ ಕೆಲಸದಲ್ಲಿ ಮಗ್ನಳಾದವಳ ಕೈಗೆ ಎರಡನೇ ನೀರು ಸಿಡಿದಾಗ ಅವಳು ಕೊಟ್ಟ ಖಡಕ್ ಲುಕ್, ಅವನೆದುರಿಗೆ ಸೀರೆಯನ್ನು ಸೊಂಟಕ್ಕೆ ಸಿಗಿಸಿ ಯಾವ ಮುಜುಗರವೂ ಇಲ್ಲದೆ ಬಡಿಸಿದ್ದು ಎಲ್ಲವೂ ಅವನಿಗೆ ಸೋಜಿಗವೆನಿಸಿದ್ದು ಸುಳ್ಳಲ್ಲ. ಧಾತ್ರಿ ಅಕ್ಕನ ಜೊತೆ 4 ದಿನ ಇದ್ದಿದ್ದಕ್ಕೆ ಇವಳು ಇಷ್ಟು ಚೇಂಜ್ ಆಗ್ತಾಳೆ ಅಂತ ಮೊದಲೇ ಗೊತ್ತಿದ್ರೆ ಮದುವೆಯಾದ ಕೂಡಲೇ ಅವರ ಮನೆಯಲ್ಲಿ ಒಂದು ವಾರವೇ ಬಿಟ್ಟು ಬರುತ್ತಿದ್ದೆ. ಏನೇ ಆಗಲಿ thanks ಅಕ್ಕ, ಮನದಲ್ಲಿ ಧಾತ್ರಿಗೆ ಕೃತಜ್ಞತೆ ಸಲ್ಲಿಸಿದ್ದ ಸುಹಾಸ್. ಆದರೆ ಅವನಿಗೇನು ಗೊತ್ತು ಇಷ್ಟಕ್ಕೆಲ್ಲ ಕಾರಣ ಧಾತ್ರಿಯಲ್ಲವೆಂದು. ಬಾಯ್ ಚೇತು ಎನ್ನುತ್ತಾ ಹೊರಟವನನ್ನೇ ನುಂಗುವಂತೆ ನೋಡಿದಳು ಚೇತನ. ತಕ್ಷಣವೇ ನಾಲಿಗೆ ಕಚ್ಚಿ ಸಾರಿ ಚೇತನ ಸರಿಪಡಿಸಿದ ತನ್ನ ಮಾತನ್ನ. ಮೆಲುವಾಗಿ ನಕ್ಕವಳು ಅವನ ಅತಿ ಸಮೀಪ ಬಂದಿದ್ದಳು. ಈಗಂತೂ ಡಾಕ್ಟರ್ಗೆ ಗುಂಡಿಗೆ ನಿಂತಿತ್ತು.
ಉಸಿರು ಬಿಗಿ ಹಿಡಿದವನ ಕೆನ್ನೆಯನ್ನು ಮೃದುವಾಗಿ ಸವರಿದಾಗ ಸಣ್ಣದಾಗಿ ಕಂಪಿಸಿದ ಹುಡುಗ. ಕುಂಕುಮ ಹಣೆಗೆ ಇಡೋದು, ಕೆನ್ನೆಗಲ್ಲ ಎಂದಿದ್ದಳು. ಆಗಲೇ ತಿಳಿದಿದ್ದು ಅವನಿಟ್ಟ ಕುಂಕುಮ ಹದಾವ ಮಾಯದಲ್ಲೂ ಕೆನ್ನೆಗಟ್ಟಿತ್ತು. ಕರವಸ್ತ್ರದಿಂದ ಮತ್ತೊಮ್ಮೆ ಕ್ಲೀನ್ ಮಾಡಿಕೊಂಡು ಹೊರನಡೆದ. ಅವನು ಕಾರೇರುವವರೆಗೂ ಬಾಗಿಲಲ್ಲೇ ನಿಂತವಳು ನಗುವಲ್ಲೇ ಬಾಯಿ ಹೇಳಿದಳು. ಸ್ಟೇರಿಂಗ್ ತಿರುಗುವಂತೆ ಸುಹಾಸ್ ಹೃದಯ ಕೂಡ ಈಗ ಚೇತನ ಸುತ್ತ ಗಿರಕಿ ಹೊಡೆಯುತ್ತಿತ್ತು. ಆದರೆ ಚೇತನಾಳ ಮನ ಅತ್ತಿಗೆಯ ಡೈರಿಯ ಬರವಣಿಗೆಯನ್ನು ಮೆಲುಕು ಹಾಕಿ ಮೂಕವಾಗಿ ರೋಧಿಸುತ್ತಿತ್ತು. ಅಚ್ಚು ಅಚ್ಚು. ಮೊಬೈಲ್ ಹಿಡಿದು ತೋಟದ ಕಡೆ ಓಡಿ ಬಂದ ಧಾತ್ರಿಯನ್ನು ಅಲ್ಲೇ ನಿಂತು ದೂರದ ಬೆಟ್ಟವನ್ನು ವೀಕ್ಷಿಸುತ್ತಾ ಮೈಮರೆತಿದ್ದ ಅರ್ಚನ ನಿಂತ ಭಂಗಿಯಲ್ಲೇ ಕತ್ತು ತಿರುಗಿಸಿ ಏನು ಎಂಬಂತೆ ಕೇಳಿದಳು. ಫೋನ್ ಕಣೆ, ಆಗಿಂದ ಬಡ್ಕೊತಾ ಇದೆ, ಇಲ್ಲೇನು ಮಾಡ್ತಾ ಇದೆಯಾ? ಮೊಬೈಲ್ನ ಅವಳ ಕೈಗಿಟ್ಟು ಗೆಳತಿಯ ಭುಜ ಬಳಸಿಯೇ ನಿಂತಿದ್ದಳು. ಮತ್ತೆ ರಿಂಗಾದಾಗ ಕಿವುಚಿದ ಮೊಗದೊಂದಿಗೆ ಧಾತ್ರಿಯಿಂದ ದೂರ ಹೋಗಿ ಸ್ವಲ್ಪ ಹೊತ್ತಲ್ಲೇ ಏನೇನೋ ಗೊಡಗುತ್ತಾ ಬಂದವಳ ಕೈ ಹಿಡಿದು, ಏನಾಯ್ತೆ, ಯಾಕೆ ಇಷ್ಟು ಕೋಪದಲ್ಲಿದ್ಯಾ? ಆತಂಕವಿತ್ತು ಧಾತ್ರಿಯ ದನಿಯಲ್ಲಿ. ಏನಿಲ್ಲ ಧಾತ್ರಿ. ಏನೋ ಇದೆ, ನನ್ನ ಹತ್ರನೇ ಸುಳ್ಳಾಡಬೇಡ ಅಚ್ಚು, ಏನಾಯ್ತು ಹೇಳು. ಯಾವತ್ತು ನಿನ್ನ ಇಷ್ಟು ಡಲ್ಲಾಗಿ ನಾನು ನೋಡಿದ ನೆನಪಿಲ್ಲ, ಪ್ಲೀಸ್. ಧಾತ್ರಿ, ಆ ಬೆಟ್ಟ ನೋಡು ಹೇಗೆ ಯಾರಿಗೂ ಹೆದರದೆ ನಿಂತಿದೆ. ಮಳೆ ಬರಲಿ ಗಾಳಿ ಬರಲಿ ಕೇರೆ ಮಾಡಲ್ಲ ಅಲ್ವಾ? ಆದರೆ ಈ ಮನುಷ್ಯ ಯಾಕೆ ಹೀಗೆ ಭಾವನೆಗಳ ಬೆನ್ನೇರಿ ತನಗೆ ತಾನೇ ಮೋಸ ಮಾಡಿಕೊಳ್ಳೋದು? ಗಂಭೀರವಾಗಿ ನುಡಿದವಳ ಒಮ್ಮೆ ದೀರ್ಘವಾಗಿ ನೋಡಿದ್ದಳು ಧಾತ್ರಿ. ಮನುಷ್ಯ ಸಂಘಜೀವಿ ಅಚ್ಚು, ಅವನು ಯಾವಾಗಲೂ ಭಾವನೆಗಳ ಸುತ್ತಾನೆ ಜೀವಿಸೋನು. ಎಷ್ಟೋ ಸಲ ತಪ್ಪು ಅಂತ ಗೊತ್ತಿದ್ರೂ ಸಂಬಂಧಗಳ ಸುಳಿಗೆ ಸಿಲುಕುತ್ತಾನೆ, ಭಾವನೆಗಳ ಮುಡಿಯೊಳಗೆ ಕರೆದೋಗ್ತಾನೆ. ಅದೆಲ್ಲ ಬಿಡು, ಈಗ ನಿಂಗೇನಾಗಿದೆ ಹೇಳು. ಅದು ಏನಿಲ್ಲ. ಚಿನ್ನು ಹರ್ಷ ವಿಷಯ ಎಲ್ಲಿವರೆಗೂ ಬಂತು? ಮಾತು ಮರೆಸುವ ಪ್ರಯತ್ನ ಮಾಡಿದಳು ಅರ್ಚನಾ. ಅಚ್ಚು, ಮಾತು ಮರೆಸ್ಬೇಡ, ನೀನೇನೋ ನನ್ನಿಂದ ಮುಚ್ಚಿಡ್ತಾ ಇದ್ದೀಯಾ, ಏನಾಯ್ತು ಹೇಳು. ಧಾತ್ರಿ ಅಚಲವಾಗಿ ನಿಂತು ಪಟ್ಟು ಬಿಡದೆ ಸ್ವಲ್ಪ ಕಠೋರವಾಗಿ ಕೇಳಿದಳು. ಇನ್ನು ಮುಚ್ಚಿಟ್ಟು ಪ್ರಯೋಜನವಿಲ್ಲವೆಂದು ಹರಿತ ಅರ್ಚನಾ ಧಾತ್ರಿಯಿಂದ ಎರಡೆಜ್ಜೆ ಮುಂದೆ ಇಟ್ಟು ಹರಿಯುವ ನೀರ ಮೇಲೆ ದೃಷ್ಟಿ ನೆಟ್ಟು ತನ್ನೆದೆಯೊಳಗಿನ ನೋವಿಗೆ ಮಾತಿನ ರೂಪ ನೀಡುವ ಪ್ರಯತ್ನ ಮಾಡಿದಳು. ಹೌದು ಧಾತ್ರಿ, ನಾನು ಇಲ್ಲಿಯವರೆಗೂ ನಿನ್ನಿಂದ ಒಂದು ವಿಷಯ ಮುಚ್ಚಿಟ್ಟಿದ್ದೆ. ತನ್ನ ಕಿವಿಗಳನ್ನೇ ನಂಬದಾಗಿದ್ದಳು ಧಾತ್ರಿ. ಬೆಳಿಗ್ಗೆ ಎದ್ದಾಗಿನಿಂದ ಹಿಡಿದು ರಾತ್ರಿ ಮಲಗುವವರೆಗೂ ನಡೆದ ಪ್ರತಿ ವಿಚಾರವನ್ನು ತನ್ನೊಂದಿಗೆ ಮುಕ್ತವಾಗಿ ಹಂಚಿಕೊಳ್ಳುವ ಅರ್ಚನ ಮನದಲ್ಲೂ ಒಂದು ಗುಟ್ಟಿದೆ ಅಂದರೆ ಅವಳಿಂದ ನಂಬಲಾಗಿರಲಿಲ್ಲ. ಜೊತೆಗೆ ಯಾರಿಗೂ ಯಾವುದಕ್ಕೂ ಕೇರೆ ಮಾಡದ ಗಂಡು ಬೀರಿ ಅವಳು. ಬಾಂಬೆಯಲ್ಲಿ ಇದ್ದಷ್ಟು ದಿನವೂ ತನಗೆ ಸೆಕ್ಯೂರಿಟಿಯಾಗಿ, ಗೆಳತಿಯಾಗಿ, ತಾಯಿಯಾಗಿ ಇದ್ದವಳ ಹೊಸ ರೂಪ ಕಂಡಿದ್ದಳು ಮೊದಲ ಬಾರಿಗೆ. ಏನದು ಅಚ್ಚು? ನನಗೆ ನಂಬೋಕೆ ಆಗ್ತಿಲ್ಲ. ನನ್ನ ಮದುವೆ ವಿಷಯ ಧಾತ್ರಿ. ಅಮ್ಮ ನನಗೆ ಅವರ ಅಣ್ಣನ ಮಗನೊಂದಿಗೆ ಮದುವೆ ಫಿಕ್ಸ್ ಮಾಡಿದ್ದಾರೆ. ಹೌದಾ, ಸೂಪರ್ ಅಲ್ವೇ? ಇಂಥ ಖುಷಿ ವಿಷಯ ನನ್ನಿಂದ ಮುಚ್ಚಿಟ್ಯಾ? ಹೌದು ಧಾತ್ರಿ, ಖುಷಿ ಪಡುವಂಥ ವಿಷಯ. ಬಟ್ ಅವಳ ಬೇಸರ ದನಿಗೆ ಕರುಳು ಚುರ್ರೆಂದಿತು ಧಾತ್ರಿಗೆ. ಅಚ್ಚು ಧಾತ್ರಿ, ಇವತ್ತು ನಿನ್ನ ಹತ್ರ ಎಲ್ಲಾನು ಹೇಳ್ತೀನಿ. ಆಗ ಫೋನ್ ಮಾಡಿದ್ದು ಅಮ್ಮ ನನ್ನ ಮದುವೆ ವಿಷಯ ಮಾತಾಡೋಕೆ. ನಾನು ಇಲ್ಲಿಗೆ ಬಂದಿರೋದು ಅಮ್ಮಂಗೆ ಗೊತ್ತಿಲ್ಲ. ಅಮ್ಮ ನೋಡಿರೋ ಹುಡುಗ ನನಗೆ ಸುತಾರಾಮ್ ಇಷ್ಟವಿಲ್ಲ. ಆದರೆ ಏನು ಮಾಡಲಿ, ಹುಡುಗ ಅಮ್ಮನ ಸಂಬಂಧಿ, ಜೊತೆಗೆ ನಮಗಿಂತ ಸ್ಥಿತಿವಂತರು, ಅವರೇ ಮದುವೆ ಖರ್ಚು ನೋಡ್ಕೊತೀವಿ ಅಂದಿದ್ದಾರೆ. ಸೊ ಅಮ್ಮಂಗೆ ಹೆದರಾಡೋ ಮನಸ್ಸು ಧೈರ್ಯ ಎರಡೂ ನಂಗಿಲ್ಲ. ತುಂಬ ಕಷ್ಟಪಟ್ಟು ನನ್ನ ಸಾಕಿದ್ದಾರೆ ನಿಂಗೊತ್ತಾ ಧಾತ್ರಿ. ನಾನು ಅವಳ ಹೊಟ್ಟೆಯಲ್ಲಿ ಹುಟ್ಟದೇ ಇದ್ದರೂ ಜೀವಕ್ಕಿಂತ ಹೆಚ್ಚಾಗಿ ನೋಡಿಕೊಂಡಿದ್ದಾಳೆ ಎನ್ನುತ್ತಾ ಬಿಕ್ಕಿದವಳನ್ನು ತನ್ನೆದೆ ಗೊರಗಿಸಿಕೊಂಡಿದ್ದಳು ಧಾತ್ರಿ. ಅವಳಿಗೆ ಇದೆಲ್ಲ ಹೊಸ ವಿಷಯಗಳು. ಅರ್ಚನಾ ಅವಳಮ್ಮನ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಅಂದರೆ ಅವಳು ಯೋಚನೆಗೆ ಬಿದ್ದವಳನ್ನು ಅರ್ಚನಾಳೆ ವಾಸ್ತವಕ್ಕೆ ಕರೆತಂದಿದ್ದಳು. ಅವಳ ಮನದ ಮಾತು ತಿಳಿದವಳಂತೆ ಅವಳ ಕಣ್ಣನ್ನೇ ದೃಷ್ಟಿಸುತ್ತಾ, ಹೌದು ಧಾತ್ರಿ, ನನ್ನ ಹೆತ್ತಮ್ಮ ನನಗೆ ಜೀವ ಕೊಟ್ಟು ಅವಳು ಜೀವ ಬಿಟ್ಟಳಂತೆ. ಇನ್ನು ಅಪ್ಪ ಅಮ್ಮನ ನೆನಪಲ್ಲೇ ದೂರಾದರು. ಆಗ ನನ್ನ ಅಳು ಕೇಳಿಸಿಕೊಂಡದ್ದು ನನ್ನಮ್ಮ, ಅವಳೇ ನನಗೆಲ್ಲ. ಮತ್ತೆ ಬೆಟ್ಟದತ್ತ ದೃಷ್ಟಿಸುತ್ತಾ ನಿರ್ಭಾವುಕಳಾಗಿ ಹೇಳಿದಳು. ಅವಳ ಮಾತನ್ನಿನ್ನೂ ಅರಗಿಸಿಕೊಳ್ಳಲಾಗಿರಲಿಲ್ಲ ಧಾತ್ರಿಗೆ. ಅಲ್ಲ ಅಚ್ಚು, ಅಷ್ಟು ಪ್ರೀತಿಸುವ ಅಮ್ಮನಿಗೆ ನೇರವಾಗಿ ಹೇಳು ನಿಂಗೆ ಈ ಮದುವೆ ಇಷ್ಟ ಇಲ್ಲ ಅಂತ. ಅಂದಾಗ ತನ್ನೆರಡು ಕೈಗಳನ್ನು ಎದೆ ಮಟ್ಟಕ್ಕೆ ಕಟ್ಟಿ, ಹಾಗಲ್ಲ ಧಾತ್ರಿ, ಅಮ್ಮಂಗೆ ಅವರ ಅಣ್ಣನ ಮೇಲೆ ತುಂಬ ನಂಬಿಕೆ, ಜೊತೆಗೆ ಅವರು ಅಮ್ಮನ ಕಷ್ಟಕಾಲದಲ್ಲಿ ತುಂಬ ಹೆಲ್ಪ್ ಮಾಡಿದ್ದಾರಂತೆ, ಈಗ ಅದರ ಲಾಭ ಪಡಿತಾ ಇದ್ದಾರೆ. ನನಗೆ ಇರೋ ಜಾಬ್ ನೋಡಿ ಅವರು ಒಪ್ಪಿದ್ದಾದರೂ ಅಮ್ಮಂಗೆ ಈ ವಿಷಯ ಗೊತ್ತಿಲ್ಲ, ಹೇಳಿದರೆ ನಂಬೋ ಸ್ಥಿತಿಲೂ ಇಲ್ಲ ಅವಳು, ಅಷ್ಟು ತಲೆ ಕೆಡಿಸಿದ್ದಾರೆ. ಮದುವೆ ಮಾತುಕತೆಗೆ ನಾಡಿದ್ದು ಅವರೆಲ್ಲ ನಮ್ಮನೆಗೆ ಬರ್ತಾರಂತೆ, ಅಮ್ಮ ನನ್ನ ಬರೋಕೆ ಹೇಳಿದರು. ಆದರೆ ನನಗೆ ಈ ಮದುವೆನೇ ಇಷ್ಟ ಇಲ್ಲದೆ ಇರುವಾಗ ಹೇಗೆ ಹೋಗಲಿ? ಅಸಹನೆಯಲ್ಲೇ ಹೇಳಿದವಳನ್ನು ತನ್ನತ್ತ ತಿರುಗಿಸಿಕೊಂಡಿದ್ದಳು ಧಾತ್ರಿ. ಅಚ್ಚು, ಹುಡುಗ ನಿಂಗ್ಯಾಕೆ ಇಷ್ಟ ಇಲ್ಲ? ನೀನು ಯಾರನ್ನಾದರೂ? ಮಾತು ಮುಗಿಸುವ ಮುನ್ನವೇ ಅವಳ ಕೊರಳಿಗೆ ಜೋತು ಬಿದ್ದಿದ್ದಳು ಅರ್ಚನಾ. ಕ್ಷಣ ತಬ್ಬಿಬ್ಬಾದ ಧಾತ್ರಿ ಅವಳ ತಲೆ ಸವರುತ್ತಾ ಅಚ್ಚು ಅಚ್ಚು ನಿಮಿಷಗಳ ತರುವಾಯ ಮೆಲ್ಲನೆ ಉಸಿರಿದಳು. ಮುಖ ಮೂತಿ ಕೆಂಪಗೆ ಮಾಡಿ ಕಣ್ಣೀರ ಧಾರೆ ಸುರಿಸುತ್ತಾ ಅವಳೆದುರು ನಿಂತು ನೆಲ ನೋಡುತ್ತಾ, ಧಾತ್ರಿ, ಅದು ನಾನು ನಾನು ಒಂದೊಂದೇ ಅಕ್ಷರಗಳ ಬಿಡಿಸುವಾಗಲೇ ಧಾತ್ರಿಗೆ ಕನ್ಫರ್ಮ್ ಆಗಿತ್ತು. ಕುತ್ತಿಗೆಯನ್ನು ಕೆಳಮುಖ ಮಾಡಿ ಕಣ್ಣುಗಳೆರಡನ್ನು ಸಣ್ಣಗೆ ಮಾಡುತ್ತಾ ಕಿವಿಗಳನ್ನು ನೆಟ್ಟಗೆ ಮಾಡಿದಳು ಧಾತ್ರಿ ಗೆಳತಿಯ ಮಾತಿಗಾಗಿ. ಮೇಲೆ ನೋಡುತ್ತಾ ಚೂಡಿ ವೇಲನ್ನು ಕೈ ಬೆರಳಿನ ಸುತ್ತುತ್ತಾ ನಂಗೆ ವರುಣ್ ಎನ್ನುತ್ತಲೇ ಧಾತ್ರಿಯ ಮನ ಅಕ್ಕಿಯಂತೆ ಹಾರಿತು. ಇನ್ನೇನು ಹೇಳುವುದರೊಳಗೆ ಗೆಳತಿಯನ್ನ ಗಟ್ಟಿಯಾಗಿ ತಬ್ಬಿದಳು. ಒಂದೆರಡು ಗಳಿಗೆ ಉಸಿರಾಡಲು ಕಷ್ಟಪಟ್ಟಿದ್ದಳು ಅರ್ಚನ. ತಾನೇ ಮುಂದಾಗಿ ಧಾತ್ರಿಯ ಹಿಡಿತದಿಂದ ಹೊರಬಂದವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಕಣ್ಣನ್ನೇ ದೃಷ್ಟಿಸುತ್ತಾ, ಅಚ್ಚು, ನಿಜ ಹೇಳ್ತಾ ಇದೆಯಾ? ವರುಗೆ ಈ ವಿಷಯ ಗೊತ್ತಾ? ಉತ್ಸಾಹದ ಚಿಲುಮೆಯಾಗಿತ್ತು ಧಾತ್ರಿಯ ಮನ. ಇಲ್ಲ ಧಾತ್ರಿ, ನೀನೇ ಹೆಲ್ಪ್ ಮಾಡಬೇಕು. ಅವರು ನನ್ನ ನೋಡಿದರೆ ಹುರಿದು ಬೀಳ್ತಾರೆ. ಇನ್ನು ಈ ವಿಷಯ ಹೇಳಿದರೆ ಅಷ್ಟೇ ನನ್ನ ಕತೆ ಎಂದಿದ್ದಳು. ಪೆಚ್ಚು ಮೊಗದಲ್ಲಿ ಹೋಗ್ಲಿ ಬಿಡು, ನಾನೇ ಮಾತಾಡ್ತೀನಿ. ಹೌದು, ಮದುವೆ ಸಂಸಾರ ಲವ್ವು ಅಂದ್ರೇನೆ ಮಾರುದೂರ ಓಡೋ ನಿಂಗೆ ಯಾವಾಗಿನಿಂದ ಈ ರೀತಿ ಭಾವನೆಗಳೆಲ್ಲ ಮೂಡೋಕೆ ಶುರುವಾಗಿದ್ದು?
ಛೇಡಿಸುತ್ತಾ ಗೆಳತಿಯ ಕಾಲೆಳೆದಿದ್ದಳು. ಹೌದು ಕಣೆ, ನನಗೆ ಇದರಲ್ಲೆಲ್ಲ ನಂಬಿಕೆ ಇರಲಿಲ್ಲ. ಚಿಕ್ಕವಳಿರುವಾಗಲೇ ಅಮ್ಮನ ಕಷ್ಟ ನೋಡಿಕೊಂತ ಬೆಳೆದವಳು ನಾನು. ಜೊತೆಗೆ ಕಾಲೇಜ್ನಲ್ಲಿರುವಾಗ ನನ್ನ ಫ್ರೆಂಡ್ ಒಬ್ಬಳಿಗೆ ಪ್ರೀತಿಯಲ್ಲಾದ ಮೋಸ ನನ್ನ ಮನಸ್ಸಲ್ಲಿ ಪ್ರೀತಿ ಪ್ರೇಮ ಬರೀ ಸುಳ್ಳು ಅನ್ನೋ ಹಾಗೆ ಮಾಡಿದರೆ ನಮ್ಮ ಪಕ್ಕದ ಮನೆಯವಳು ಗಂಡನ ಕಿರುಕುಳದಿಂದ ಆತ್ಮಹತ್ಯೆ ಮಾಡಿಕೊಂಡದ್ದು ನನಗೆ ಸಂಸಾರದ ಮೇಲಿನ ನಂಬಿಕೆಯನ್ನು ಬುಡಮೇಲು ಮಾಡ್ತು. ಅವತ್ತಿಂದಾನೇ ನಾನು ಇದೆಲ್ಲದರಿಂದ ದೂರ ಉಳಿದೆ. ಅಮ್ಮ ಮದುವೆ ವಿಷಯ ತೆಗೆದಾಗ ಕೋಪ ಮಾಡಿಕೊಂಡು ಕೆಲಸ ಹುಡ್ಕೊಂಡು ಬಾಂಬೆಗೋದೆ. ನೆಮ್ಮದಿಯಾಗೇ ಇದ್ದೆ. ಆದರೆ ನೀನು ಬರೋವರೆಗೂ. ಮಾತು ನಿಲ್ಲಿಸಿ ಧಾತ್ರಿಯ ಕಡೆಗೆ ನೋಡಿದಳು. ನಾನಾ ಎಂಬಂತಿತ್ತು ಧಾತ್ರಿಯ ನೋಟ. ಮುಂದುವರಿಸುತ್ತಾ, ಹೌದು ಕಣೆ ಸುಂದರಿ, ನೀನು ನಿನ್ನ ನಡೆ ನುಡಿಗೆ ಮೊದಲ ಬಾರಿಗೆ ಫ್ಲಾಟ್ ಆಗಿದ್ದೆ. ಜೊತೆಗೆ ನೀನು ನಿನ್ನ ಗಂಡನ ಬಗ್ಗೆ ಹೇಳಿ, ಅವರ ಪ್ರೀತಿ ಕಾಳಜಿ ಬಗ್ಗೆ ಹೇಳಿ ಅತ್ತಾಗಲಂತೂ ನನ್ನ ನಾನೇ ಮರೆತಿದ್ದೆ. ಅವರ ಆಕ್ಸಿಡೆಂಟ್ ವಿಷಯ ಕೇಳಿ ನೀನು ಹತ್ತಿದ್ದು, ನನ್ನ ಬಳಿ ಊರಿಗೆ ಹೋಗುವಂತೆ ಗೋಗರಿದಿದ್ದು ನನಗೆ ಪ್ರೀತಿಯ ಮೇಲಿದ್ದ ಹೆಚ್ಚಾಗಿ ಗಂಡ ಸಂಸಾರದ ಮೇಲಿನ ಭಾವನೆಯನ್ನು ಬದಲಾಯಿಸಿತು. ಇಲ್ಲಿಗೆ ಬಂದ ಮೇಲಂತೂ ನಿಮ್ಮಿಬ್ಬರನ್ನು ಕಣ್ಣಾರೆ ಕಂಡು ನಿಮ್ಮ ನಡುವಿನ ಸ್ನೇಹ, ನಿಷ್ಕಲ್ಮಶ ಪ್ರೇಮ ನನ್ನ ತಲೆಕೆಡಿಸಿಬಿಟ್ಟಿತು. ಆಗಲೇ ಆ ಕೋಪಿಷ್ಟ ಎದುರಾಗಿದ್ದ. ಮೊದಮೊದಲು ಎಲ್ಲರಂತೆ ಇದ್ದರೂ ದಿನ ಕಳೆದಂತೆ ಅದ್ಯಾಕೋ ಅವರ ಮೇಲಿನ ಸೆಳೆತ ಹೆಚ್ಚಾಗಿತ್ತು. ಮಾತು ಮಾತಿಗೂ ಜಗಳ ಮಾಡ್ತಾ ಇದ್ದೆ. ಅವರ ಮೇಲಿನ ಈ ಭಾವನೆಗೆ ಪ್ರೀತಿಯ ಹೆಸರು ಕೊಟ್ಟಿತ್ತು ಮನಸ್ಸು. ಆದರೆ ಅವರಿಗೆ ನನ್ನ ಮೇಲೆ ಯಾವ ಭಾವನೆ ಇದೆಯೋ ಪೆಚ್ಚಾಗಿ ಧಾತ್ರಿಯೆಡೆಗೆ ನೋಡಿದಳು. ಖುಷಿಯಲ್ಲಿ ಒಂದೆರಡು ಸ್ಟೆಪ್ ಹಾಕುವ ತವಕದಲ್ಲಿದ್ದಳು ಧಾತ್ರಿ. ಚೇತನ ವರುಣ್ ಪ್ರೇಮಕ್ಕೆ ಕೂಡ ಧಾತ್ರಿ ಸಾಕ್ಷಿಯಾಗಿದ್ದಳು. ಆದರೆ ಏನೇನೋ ಹಾಗೆ ಇಬ್ಬರ ಬಾಳಿನ ಪಯಣವು ಬೇರೆ ಬೇರೆಯಾಗಿತ್ತು. ವರು ಮುಖ ನೋಡಿದಾಗೆಲ್ಲ ಧಾತ್ರಿಯ ಕಣ್ಣಂಚು ಒದ್ದೆಯಾಗುತ್ತಿತ್ತು. ಒಂದು ಲೆಕ್ಕದಲ್ಲಿ ವರು ಚೇತು ಬೇರಾಗಲು ತಾನೇ ಕಾರಣವೇನೋ ಎಂಬಂತೆ ಕೊರಗುತ್ತಿದ್ದಳು. ಅವನ ಜೀವನವನ್ನು ಹಸನು ಮಾಡಲು ತನ್ನ ಕೈಲಾದ ಪ್ರಯತ್ನ ಮಾಡುತ್ತಿದ್ದಳು. ಈಗ ಹಚ್ಚು ಮಾತು ಅವಳಿಗೆ ನೀರಲ್ಲಿ ಮುಳುಗುವವನಿಗೆ ಹುಲ್ಲು ಕಡ್ಡಿ ಆಸರೆ ಸಿಕ್ಕಂತಾಗಿತ್ತು. ವರುಣ್ ಮೊಗದಲ್ಲಿ ಮತ್ತೆ ನಗುವರಳುವುದು ನೋಡುವ ಕಾತುರ ಅವಳಿಗೆ. ಅಚ್ಚು, ನೀನೇನು ಯೋಚಿಸಬೇಡ, ವರು ವಿಷಯ ನನಗೆ ಬಿಡು. ಹಾಂ, ಹಾಗೆ ನಿಮ್ಮಮ್ಮ ನೋಡಿದ ಹುಡುಗನ ಫೋಟೋ ಇದ್ದರೆ ಕೊಡು, ಜೊತೆಗೆ ಅಡ್ರೆಸ್ ಕೂಡ ಎಂದಿದ್ದಳು ಧಾತ್ರಿ ಏನೋ ನಿರ್ಧರಿಸಿದವಳಂತೆ. ಸಾರಿ ಧಾತ್ರಿ, ಇಷ್ಟವಿಲ್ಲದವರ ನೆನಪು ಕೂಡ ನನ್ನಿಂದ ದೂರ ಅಂತ ಗೊತ್ತಲ್ವಾ, ಇನ್ನು ಫೋಟೋ ಅಡ್ರೆಸ್ ರಾಗವೆಳೆದಳು. ಸರಿ, you don't worry ಮೇಹೂನ. ಆದರೂ ಅಚ್ಚು, ನಿನ್ನ ಹೊರಜೋಡಿ ಸೂಪರ್, ಪಾಪ ನಮ್ಮ ಹುಡುಗ ಎಂದು ಕಿಸಕ್ಕನೆ ನಗುತ್ತಿರುವಂತೆಯೇ ಅದ್ಕೆ ಅದ್ಕೆ ಮನೆಯೊಳಗಿಂದ ವರುಣ್ನ ದನಿಗೆ ಅರ್ಚನ ಮುಖ ಕೆಂಪಾಗಿತ್ತು. ಧಾತ್ರಿಗಂತೂ ಎಷ್ಟು ಬೇಗ ವರುಣ್ಗೆ ವಿಷಯ ಹೇಳುವುದು ಎಂಬಂತಾಗಿತ್ತು. ಕಣ್ಣಲ್ಲೇ ಗೆಳತಿಯ ರೇಗಿಸಿದರೆ ಅರ್ಚನ ಕೈಕಾಲು ನಾಚಿಗೆಗೋ ಎಲ್ಲ ಭಯಕ್ಕೋ ನವಿರಾಗಿ ಕಂಪಿಸಿತು. ಧಾತ್ರಿ ಪ್ಲೀಸ್, ಈಗ ಹೇಳಬೇಡವೆ, ನನಗೆ ಭಯ ಆಗುತ್ತೆ. ನಾನಿಲ್ಲದಿರುವಾಗ ಹೇಳಮ್ಮ ಗೋಗರೆದಿದ್ದಳು. ಸರಿ ಎಂಬಂತೆ ತಲೆಯಾಡಿಸುತ್ತಲೇ ಅರ್ಚನ ಒಳಗೋಡಿದರೆ ಧಾತ್ರಿಯ ಮನೆಯೆಲ್ಲ ಹುಡುಕಿ ತೋಟದ ಕಡೆ ಬರುತ್ತಿದ್ದ ವರುಣ್ಗೆ ಮತ್ತೆ ಡಿಕ್ಕಿ ಕೊಟ್ಟಿದ್ದಳು. ಅಮ್ಮ ಏನ್ರಿ ಯಾವಾಗಲೂ ಕಣ್ಣನ್ನು ತಲೆ ಮೇಲೆ ಇಟ್ಟುಕೊಂಡೇ ಇರ್ತೀರಲ್ಲ ಗದರಿದ ಹುಡುಗ. ಮೊದಲಾಗಿದ್ದರೆ ತಾನೇನು ಕಮ್ಮಿ ಎಂಬಂತೆ ಅವನ ಕಣ್ಣಿನಾಳಕ್ಕಿಳಿಯುತ್ತಿದ್ದವಳು ಹಿಂದೇಕೋ ಅವನ ಮುಖವನ್ನು ನೋಡದೆ ಸಾರಿ ಹೇಳಿ ರೂಮಿಗೆ ಹೋಗಿದ್ದಳು. ಆಶ್ಚರ್ಯದಿಂದ ಅವಳು ಹೋದ ದಿಕ್ಕನ್ನೇ ನೋಡುತ್ತಾ ನಿಂತವನನ್ನು ಧಾತ್ರಿ ಅಲುಗಿಸಿದಾಗಲೇ ಎಚ್ಚೆತ್ತಿದ. ಏನಪ್ಪ ಹಾಗೆ ನೋಡ್ತಾ ಇದ್ದೀಯಾ, ದೃಷ್ಟಿಯಾಗುತ್ತೆ ನಮ್ಮುಡುಗಿಗೆ ಬೇಕೆಂದೇ ಕೇಳಿದಳು.
ಗುರಾಯಿಸಿದ ಅವಳನ್ನು. ದೃಷ್ಟಿಗೊಂಬೆಗೆ ದೃಷ್ಟಿಯಾಗುತ್ತಾ? Very funny. Hello, ಅಷ್ಟೆಲ್ಲ ಕಿಂಡಲ್ ಮಾಡಬೇಡಪ್ಪ, ಅದೇ ದೃಷ್ಟಿಗೊಂಬೆ ಹಿಂದೆ ಹೋಗೋ ಟೈಮ್ ಬಂದರೂ ಬರಬಹುದು. ವಾಟ್? ಚಾನ್ಸೇ ಇಲ್ಲ. ಅದು ಬಿಡಿ, ಅದಕ್ಕೆ ನನಗೆ ಧನು ಬೇಕಿತ್ತು ಎಲ್ಲವನು ಎಂದಿದ್ದ. ಸ್ನಾನಕ್ಕೆ ಹೋಗಿದ್ದಾರೆ ಬಾ ಎನ್ನುತ್ತಾ ಒಳ ಕರೆದೊಯ್ದಿದ್ದಳು. ಹೊಸ ಸವಿಯಾದ ತಲೆನೋವೊಂದು ಅವಳ ಹೆಗಲಿಗೇರಿ ಕುಳಿತಿತ್ತು. ದೇವಸ್ಥಾನದ ಆವರಣದಲ್ಲಿ ಎಂದಿನಂತೆ ಹರಿಣಿ ಕಲ್ಲು ಬೆಂಚಿನ ಮೇಲೆ ಕುಳಿತು ಯಾವುದೋ ಆಲೋಚನೆಯಲ್ಲಿ ಮುಳುಗುತ್ತಿರುವಾಗಲೇ ತೃಪ್ತಿಯ ಅಮ್ಮ ಎನ್ನುವ ಅರ್ಧನಾದಕ್ಕೆ ಎಚ್ಚೆತ್ತಿದಳು. ದಡಕ್ಕನೆ ಎದ್ದು ಸುತ್ತಮುತ್ತ ನೋಡಿದರೆ ಮಗುವಿನ ಯಾವ ಸುಳಿವೂ ಇರಲಿಲ್ಲ. ಡವಗುಡುವ ಎದೆಯೊಂದಿಗೆ ಪುಟ್ಟ ತೃಪ್ತಿ ಮಗಳೇ, ಕಾಲಿಗೆ ತೊಡರುವ ಸೀರೆಯ ನೆರಿಗೆಯನ್ನು ಲೆಕ್ಕಿಸದೆ ಮುಂದಡಿ ಇಟ್ಟಾಗಲೇ ಮುಗ್ಗರಿಸಿದಳು. ಸಾವರಿಸಿಕೊಂಡು ಮುಂದೆ ಸಾಗುವಾಗಲೇ ಅನತಿ ದೂರದಲ್ಲಿನ ರೋಡಲ್ಲಿ ತೃಪ್ತಿ ಹಂಗಾತ ಮಲಗಿ ನರಳುತ್ತಿದ್ದರೆ ಅವಳ ಸುತ್ತ ಜನಸಾಗರವೇ ಜಮಾಯಿಸಿದ್ದರು. ಮಗು ಹಾಡುತ್ತಾ ರೋಡಿಗೆ ಹೋಗಿದ್ದಾಗಲೇ ಅತ್ತಲಿಂದ ಸ್ಪೀಡಾಗಿ ಬಂದ ಬೈಕೊಂದು ಡಿಕ್ಕಿ ಕೊಟ್ಟಿತು. ರಸ್ತೆಯ ಪಕ್ಕದಲ್ಲಿದ್ದ ಕಲ್ಲಿಗೆ ತಲೆ ತಾಗಿ ರಕ್ತ ಜಿನುಗುತ್ತಿತ್ತು. ಪರಿಣಾಮವಾಗಿ ಮಗು ಪ್ರಜ್ಞೆ ಕಳೆದುಕೊಂಡಿತ್ತು. ಹರಿಣಿಯ ಜೀವವೇ ಬಾಯಿಗೆ ಬಂದಂತಾಗಿ ಅವಸರದಲ್ಲೇ ಅವಳ ಬಳಿಗೋಡುವುದರೊಳಗೆ ಯಾರೋ ಅವಳನ್ನು ಎತ್ತಿಕೊಂಡು ಹೆಗಲಿಗೇರಿಸಿಕೊಂಡು ನಡೆದಿದ್ದರು. ಪುಟ್ಟ ತೃಪ್ತಿ ಎನ್ನುತ್ತಾ ಓಡಿ ಬಂದವಳನ್ನು ಕಣ್ಣಲ್ಲೇ ಕಾರೇರುವಂತೆ ಹೇಳಿದವನನ್ನೇ ನೋಡುತ್ತಾ ತಟಸ್ಥಳಾಗಿದ್ದಳು ಹರಿಣಿ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.